ಹಲೋ ಕನ್ನಡಿಗರೇ, ತಮಗೆಲ್ಲರಿಗೂ ಇವತ್ತಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಮಾಹಿತಿ ಬಿ ಎಡ್ ನೋಟಿಫಿಕೇಶನ್ ಕುರಿತು. ಸೊ ಬಿ ಎಡ್ ಅಪ್ಲಿಕೇಶನ್ ಹಾಕಿದವರಾಗಲಿ, ಇವಾಗ ಹಾಕುವವರಾಗಲಿ, ಸೊ ಮುಂದೆ ಹಾಕುವವರಿಗೂ ಕೂಡ ಇದೊಂದು ವಿಡಿಯೋ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಸೊ ಅವರು ತಪ್ಪದೆ ವಿಡಿಯೋನು ಕೊನೆ ತನಕ ನೋಡಿ. ಸೊ ವೀಕ್ಷಕರೇ, ಕೆಲವು ದಿನಗಳ ಮುಂಚೆ ಬಿ ಎಡ್ ಅಪ್ಲಿಕೇಶನ್ ಅನ್ನು ಕರೆಯಲಾಗಿತ್ತು. ಅದಕ್ಕೆ ಎರಡು ಸಾವಿರದ ಇಪ್ಪತ್ತು ಆಗಲಿ, ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರಲ್ಲಿ ಡಿಗ್ರಿ ಹೊಂದಿರುವಂಥ ಅಭ್ಯರ್ಥಿಗಳು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಲಿ ಪದವಿ ಹೊಂದಿರುವಂಥ ಅಭ್ಯರ್ಥಿಗಳು ಬಿ ಎಡ್ ಅನ್ನು ಅಪ್ಲಿಕೇಶನ್ ಅನ್ನು ಕರೆದಿದ್ರು. ಸೊ ಬಹಳಷ್ಟು ಜನ ಅಭ್ಯರ್ಥಿಗಳು ಬಿ ಎಡ್ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ. ಸೊ ಅದರಲ್ಲಿ ಒನ್ ರೆಸ್ಟು ಎರಡು ಅನುಪಾತದಲ್ಲಿ ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನು ಕರೆದಿದ್ದಾರೆ. ಸೊ ಆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಯಾವ್ಯಾವ ರೀತಿಯಾದಂಥ ಡಾಕ್ಯುಮೆಂಟ್ಗಳು ತೆಗೆದುಕೊಂಡು ಹೋಗಬೇಕು ಮತ್ತು ಬಿ ಎ ಆಗಲಿ, ಬಿ ಎಸ್ ಸಿ ಆಗಲಿ, ಬಿ ಕಾಮ್ ಅಭ್ಯರ್ಥಿಗಳಿಗೆ ಬೇರೆ ರೀತಿಯಾದಂಥ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅನ್ನು ಕರೆದಿದ್ದಾರೆ. ಸೊ ಬೇರೆ ಬೇರೆ ರೀತಿಯಾಗಿ ಲಿಸ್ಟ್ಗಳನ್ನು ಬಿಟ್ಟಿದ್ದಾರೆ. ಸೊ ಆ ಲಿಸ್ಟಲ್ಲಿ ತಮ್ಮ ಹೆಸರು ಇದೆ ಇಲ್ಲ ಅಂತೇಳಿ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಒಂದರಲ್ಲಿ ತಿಳಿಯೋಣ ವೀಕ್ಷಕರೇ. ವೀಕ್ಷಕರು, ತಾವು ಇಲ್ಲಿ ನೋಡ್ತಿರುವ ಹಾಗೆ ಬಿ ಎಡ್ ನೋಟಿಫಿಕೇಶನ್ ಕರೆದಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಯಾವ ರೀತಿ ಚೆಕ್ ಮಾಡಬೇಕು? Online application for admission two year ಅಂತ ಹೇಳಿದಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮೊದಲಿಂದಾಗಿ ತಾವು ಕ್ರೋಮ್ ಬ್ರೌಸರಲ್ಲಿ B Ed B E D application ಅಂತೇಳಿ ಕ್ರೋಮ್ ಬ್ರೌಸರಲ್ಲಿ ಸರ್ಚ್ ಮಾಡಬೇಕು. ಎರಡನೇ ವೆಬ್ಸೈಟ್ ಬರುತ್ತೆ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ವೆಬ್ಸೈಟ್ ಓಪನ್ ಆಗುತ್ತೆ. ಅದಾದ ನಂತರ online application for admission two year B Ed course for the year twenty four twenty five ಅಂತ ಹೇಳಿದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇವಾಗ ಡೈರೆಕ್ಟ್ ಆಗಿ ತಮಗೆ ಈ ರೀತಿಯಾದಂಥ ವೆಬ್ಸೈಟ್ ಓಪನ್ ಆಗುತ್ತೆ ವೀಕ್ಷಕರೇ. ಸೊ ಈ ರೀತಿಯಾದಂಥ ವೆಬ್ಸೈಟ್ ಓಪನ್ ಆದಾಗ ಬರ್ತಾವೆ ಏನು ಮಾಡಬೇಕು? ಮೊದಲು ಇನ್ಸ್ಟ್ರಕ್ಷನ್ ನೋಡ್ಕೋಬೇಕು. ಸೊ ನಾನು ಇನ್ಸ್ಟ್ರಕ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ತಮಗೆ ಇನ್ಸ್ಟ್ರಕ್ಷನ್ ತೋರಿಸ್ತಾ ಇದ್ದೀನಿ, ತಾವು ಇಲ್ಲಿ ನೋಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿ ಎಡ್ ಕೋರ್ಸ್ಗೆ ಸರ್ಕಾರಿ ಕೋಟಾದಡಿ ದಾಖಲಾತಿಗಾಗಿ ಆನ್ಲೈನ್ ಅರ್ಜಿ ಸಲ್ಲಿಸಿ ಒಂದು ಅನುಪಾತ ಎರಡು ಪರಿಶೀಲನಾ ಪಟ್ಟಿಯಲ್ಲಿನ ಅಭ್ಯರ್ಥಿಗಳ ಮೂಲ ದಾಖಲೆಗಳ ಪರಿಶೀಲನೆಗಾಗಿ ಅನುಸರಿಸಬೇಕಾದ ಸೂಚನೆಗಳು. ಮೊದಲನೇ ಸೂಚನೆ, ಸರ್ಕಾರಿ ಕೋಟಾದಡಿ ಒಟ್ಟು ಲಭ್ಯ ಇರುವ ಸೀಟನ್ನು ಒಂದು ಅನುಪಾತ ಎರಡು ಅನುಪಾತದಲ್ಲಿ ಮೆರಿಟ್ ಕಮ್ ರೋಸ್ಟರ್ ಅನ್ವಯ ಅರ್ಹ ಅಭ್ಯರ್ಥಿಗಳು ಪರಿಶೀಲನಾ ಪಟ್ಟಿಯನ್ನು ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದ್ದು. ಸೊ ಆ ವೆಬ್ಸೈಟ್ ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ತೋರಿಸ್ತೀನಿ. ಸೊ ತಪ್ಪದೆ ನಮ್ಮ ವಿಡಿಯೋನು ಕೊನೆ ತನಕ ನೋಡಿ. ತಾವು ಇನ್ನೂವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಅನುಪಾತ ಎರಡು ಮೆರಿಟ್ ಕಮ್ ರೋಸ್ಟರ್ ಅನ್ವಯ ಪರಿಶೀಲನಾ ಪಟ್ಟಿಯಲ್ಲಿನ ಅಭ್ಯರ್ಥಿಗಳು ಮೂಲ ದಾಖಲೆಗಳು ಪರಿಶೀಲನೆಗಾಗಿ ಆಯ್ಕೆ ಮಾಡಿಕೊಂಡ ನೋಡಲ್ ಕೇಂದ್ರದಲ್ಲಿ ಮಾತ್ರ ಹಾಜರಾಗಬೇಕಂತ ಹೇಳಿದ್ದಾರೆ. ಅಭ್ಯರ್ಥಿಗಳು ಪರಿಶೀಲನಾ ಪಟ್ಟಿಯಲ್ಲಿ ನಮೂದಿಸಿದ ದಿನಾಂಕ ಮತ್ತು ಪರಿಶೀಲನಾ ಕೇಂದ್ರ ನೋಡಲ್ ಕೇಂದ್ರದಲ್ಲಿ ಎಲ್ಲ ಪ್ರಮಾಣ ಪತ್ರಗಳು ಮೂಲ ದಾಖಲಾತಿಗಳೊಂದಿಗೆ ಪರಿಶೀಲನೆಗೆ ಕಡ್ಡಾಯವಾಗಿ ಹಾಜರಾಗಬೇಕು. ನಾಲ್ಕನೇದಾಗಿ, ಎಲ್ಲ ಮೂಲ ದಾಖಲೆಗಳು ಒಂದು ಸೆಟ್ ಜೆರಾಕ್ಸ್ ಮಾಡ್ಕೋಬೇಕು ಮತ್ತು ಅದರ ಒರಿಜಿನಲ್ ಡಾಕ್ಯುಮೆಂಟ್ ಕೂಡ ತಗೋಬೇಕು. ಹಾಗೂ ಚೆಕ್ ಲಿಸ್ಟ್ನ ಅನೆಕ್ಸರಿ ಸಿಕ್ಸ್ ಅಂತ ಹೇಳಿದೆಯಲ್ಲ, ಸೊ ಇದ್ರ ಪಿ ಡಿ ಎಫ್ ಕೂಡ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಡೈರೆಕ್ಟಾಗಿ annexure six P D F ಅಥವಾ ಡೌನ್ಲೋಡ್ ಮಾಡ್ಕೋಬೇಕು ಮಾಡ್ಕೊಳ್ಳುತ್ತೀರಿ. ಮಾಡ್ಕೊಂಡ ನಂತರ ಇದು ಕೂಡ ಎರಡು ಜೆರಾಕ್ಸ್ ಪ್ರತಿಯನ್ನು ತಗೋಬೇಕಂತ ಹೇಳಿದ್ದಾರೆ. ಐದನೇದಾಗಿ, ಆಯಾ ಮೀಸಲಾತಿ ಗುಂಪಿನಲ್ಲಿ ಪ್ರಕಟಿತ ಅಭ್ಯರ್ಥಿಗಳ ಅಂಕಕ್ಕಿಂತ ಹೆಚ್ಚುವರಿ ಅಂಕಗಳನ್ನು ಹೊಂದಿದ್ದಲ್ಲಿ ಅಂಥ ಅಭ್ಯರ್ಥಿಗಳು ಕೂಡಲೇ ಸಿ ಎ ಸಿ ಅನ್ನು ಸಂಪರ್ಕಿಸಬೇಕು. ಸೊ ತಾವು ಒಂದೊಂದು ಸಲ ತಮಗೆ ಏನಾಗಿರುತ್ತೆ, ಬೇರೆ ಒಂದು ಅಭ್ಯರ್ಥಿಗಳು ಕಡಿಮೆ ಅಂಕ ಪಡೆದಿದ್ರು ಕೂಡ ಅವರು ಲಿಸ್ಟಲ್ಲಿ ಸೆಲೆಕ್ಷನ್ ಆಗಿರುತ್ತೆ. ಆವಾಗ ತಾವೇನು ಮಾಡಬೇಕು, ತಮ್ಮ ಅಂಕ ಹೆಚ್ಚಿದ್ದರೆ ತಾವು ಈ ನಂಬರ್ ಕೊಟ್ಟಿದ್ದಾರಲ್ಲ ಆ ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಕೋಬೇಕು. ಕಾಂಟ್ಯಾಕ್ಟ್ ಮಾಡಿ ಇಮಿಡಿಯೇಟ್ ಆಗಿ ತಮ್ಮ ಹೆಸರು ಬಂದಿಲ್ಲ ಅಂತೇಳಿ ಅವ್ರಿಗೆ ಸೂಚನೆ ಮಾಡಬೇಕು. ಆದ ನಂತರ ಅವರಿಗೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೀತಾರೆ, ಅದು ಏನಾಗಿದೆ ನೋಡ್ಕೊಳ್ತಾರೆ. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ zero eight zero double two four eight three one four five, another one zero eight zero double two four eight three one four zero ಅಂತ. ಸೊ ಆರನೇದಾಗಿ, ಪರಸ್ಕೃತ ಪಟ್ಟಿಯಲ್ಲಿನ ಅಭ್ಯರ್ಥಿಗಳು ತಮ್ಮ ಆಕ್ಷೇಪಣೆಗಳಲ್ಲಿದ್ದ ಮೂಲ ದಾಖಲೆಗಳ ಪರಿಶೀಲನೆಗೆ ನಿಗದಿಪಡಿಸಿದ ದಿನಾಂಕದೊಳಗೆ ಅರ್ಜಿಯಲ್ಲಿ ಆಯ್ಕೆ ಮಾಡಿಕೊಂಡ ನೋಡಲ್ ಕೇಂದ್ರದಲ್ಲಿ ಸಲ್ಲಿಸಬೇಕಂತ ಹೇಳಿದ್ದಾರೆ. ಮೂಲ ದಾಖಲೆಗಳ ಪರಿಶೀಲನೆ ನಂತರ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಆಯ್ಕೆ ಮಾಡಿಕೊಂಡ ನೋಡಲ್ ಕೇಂದ್ರಗಳನ್ನು ಸಂಪರ್ಕಿಸಬೇಕಂತ ಹೇಳಿದ್ದಾರೆ. ಸೊ ವೀಕ್ಷಕರೇ, ಈ ಹೆಚ್ಚಿನ ಮಾಹಿತಿಗಾಗಿ ಆ ನೋಡಲ್ ಕೇಂದ್ರಗಳನ್ನು ತಾವು ಸಂಪರ್ಕಿಸಬಹುದು. ಸೊ ತಮಗೆ ನಾನು ಇವಾಗ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ವೀಕ್ಷಕರೇ. ಇಲ್ಲಿ ಕೊಟ್ಟಿದ್ದಾರೆ ಎರಡನೇ ಅಪ್ಲಿಕೇಶನ್ ಅಪ್ಲಿಕೇಶನಲ್ಲಿ ಇವು ಯಾವ್ಯಾವ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸೊ ಇದ್ರ ಮೇಲೆ ಮತ್ತೊಂದ್ಸಲ ಕ್ಲಿಕ್ ಮಾಡಿದ ನಂತರ ತಮ್ಗೆ ಗೊತ್ತಾಗುತ್ತೆ. ಆರ್ಟ್ಸ್ ವೆರಿಫಿಕೇಷನ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಅದೇ ರೀತಿ ಸೈನ್ಸ್ ವೆರಿಫಿಕೇಷನ್ ಲಿಸ್ಟ್ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಆರ್ಟ್ಸ್ ಕಟ್ ಆಫ್ ಲಿಸ್ಟ್ ಕೂಡ ಕೊಟ್ಟಿದ್ದಾರೆ. ಆರ್ಟ್ಸ್ ಕಟ್ ಆಫ್ ಹೈದರಾಬಾದ್ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳ ಲಿಸ್ಟ್ ಕೂಡ ಕೊಟ್ಟಿದ್ದಾರೆ. Arts special group C cut off list ಕೂಡ ಕೊಟ್ಟಿದ್ದಾರೆ. ಸೊ ಅಪ್ಲಿಕೇಶನ್ಗಳು ಹಾಕಿ ರಿಜೆಕ್ಷನ್ ಯಾರ್ದಾಗಿದ್ದಲ್ಲ ಅಂತೆಲ್ಲ ಒಂದು ಅಭ್ಯರ್ಥಿಗಳು ಲಿಸ್ಟ್ ಕೂಡ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಗಿ ರಿಜೆಕ್ಟ್ ಆಗಿರುವಂಥ ಅಭ್ಯರ್ಥಿಗಳು ಎರಡೇ ಸಲ ಅಪ್ಲಿಕೇಶನ್ಗಳು ಹಾಕಿದ್ರು. ಒಂದು ಕನ್ಸಿಡರ್ ಮಾಡಿದ್ದಾರೆ, ಇನ್ನೊಂದು ರಿಜೆಕ್ಟ್ ಮಾಡಿದ್ದಾರೆ. ಆ ರೀತಿಯಾಗಿ ರಿಜೆಕ್ಟ್ ಮಾಡಿದ್ದಾರೆ. ಸೊ ಕೆಲವೊಂದು ಅಭ್ಯರ್ಥಿಗಳಿದ್ದು ಏನಾದರೂ ಪ್ರಾಬ್ಲಮ್ ಆಗಿ ರಿಜೆಕ್ಟ್ ಆಗಿರ್ಬೋದು. ಸೊ ಅದು ಕೂಡ ಒಂದು ರೀಸನ್ ಆಗಿರುತ್ತೆ, ತಾವು ಚೆಕ್ ಮಾಡ್ಕೋಬೋದು. ವೀಕ್ಷಕರೇ, ಸೈನ್ಸ್ ವೆರಿಫಿಕೇಷನ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡ್ತೀವಿ. ಆರ್ಟ್ಸ್ ವೆರಿಫಿಕೇಷನ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ತಮಗೆ ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಸೊ ಆ ಪಿ ಡಿ ಎಫ್ ಮುಖಾಂತರ ತಾವು ನೋಡ್ಕೋಬೋದು ವೀಕ್ಷಕರೇ. ನಿಮಗೆ ನಾನು ಇವಾಗ ತೋರಿಸ್ತಾ ಇದ್ದೀನಿ ಪಿ ಡಿ ಎಫ್, ಇದು ಆರ್ಟ್ಸ್ದವ್ರದ್ದು ಪಿ ಡಿ ಎಫ್. ಅದೇ ರೀತಿಯಾಗಿ ಸೈನ್ಸ್ದವ್ರು ಕ್ಲಿಕ್ ಮಾಡಿಕೊಂಡು ಸೈನ್ಸ್ದವ್ರ ಪಿ ಡಿ ಎಫ್ ಕೂಡ ತಾವು ಚೆಕ್ ಮಾಡ್ಕೋಬೋದು. ಇಲ್ಲಿ ತೋರಿಸಿರ್ತಾರೆ ವೀಕ್ಷಕರೇ ತಮಗೆ ಎನ್ ಎಕ್ಸ್ ಜೀರೋ ಸಿಕ್ಸ್ ಏನೇನೇನೆಲ್ಲ ಡಾಕ್ಯುಮೆಂಟ್ಗಳು, ಎಲ್ಲ ರೀತಿಯಾದಂಥ ಡಾಕ್ಯುಮೆಂಟ್ಗಳನ್ನು ಕೊಟ್ಟಿರ್ತಾರೆ. ಇಲ್ಲಿ ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ನಾಲ್ಕು ಏನಾದರೂ ನಿಮಗೆ ತೊಂದರೆಗಳಾಗ್ತಿದ್ರೆ ಬಿ ಎಡ್ ಅಪ್ಲಿಕೇಶನ್ನಲ್ಲಿ ಏನಾದರೂ ತಮಗೆ ಹೆಲ್ಪ್ ಬೇಕಾಗಿದ್ದರೆ ಕೂಡ ಅವರು ನಿಮಗೆ ಸಪೋರ್ಟ್ ಮಾಡಲು ಇದ್ದಿರ್ತಾರೆ. ಸೊ ಆ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ನಂಬರನ್ನು ತಾವು ಕಾಂಟ್ಯಾಕ್ಟ್ ಮಾಡಿದ ನಂತರ ತಮಗೆ ಆ್ಯಸ್ it is ಅವರು ಎಲ್ಲ ಮಾಹಿತಿಯನ್ನು ಹೇಳ್ಕೊಡ್ತಾರೆ. ನಿಮಗೆ ನಾನು ಇನ್ನಾಗಿ ಹೇಳಿದೆ ಎನ್ ಎಕ್ಸರಿ ಸಿಕ್ಸ್ ಫಾರ್ಮ್ ಬೇಕಂತೇಳಿ. ಸೊ ಎನ್ ಎಕ್ಸರಿ ಸಿಕ್ಸ್ ಫಾರ್ಮ್ ಇಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ವೀಕ್ಷಕರೇ. ಎನ್ ಎಕ್ಸರಿ ಸಿಕ್ಸ್ ಫಾರ್ಮ್ ಈ ರೀತಿ ಇದ್ದಿರುತ್ತೆ. ಸೊ ಅಲ್ಲಿ ನೇಮ್ ಆಫ್ ಕ್ಯಾಂಡಿಡೇಟ್ ಕೇಳಿರ್ತಾರೆ, ಫಾದರ್ ನೇಮ್ ಕೇಳಿರ್ತಾರೆ, ಪೋಸ್ಟಲ್ ಅಡ್ರೆಸ್ ಕೇಳಿರ್ತಾರೆ, ನೋಡಲ್ ಸೆಂಟರ್ ನಂಬರ್ ಮತ್ತು ರಿಜಿಸ್ಟ್ರೇಷನ್ ನಂಬರ್ ಕೇಳಿರ್ತಾರೆ. ಅವು ಆ್ಯಸ್ it is ತಾವು ಫಿಲ್ಅಪ್ ಮಾಡ್ಕೋಬೇಕು. ಡಾಕ್ಯುಮೆಂಟ್ಗಳು ಏನೇನು ಹತ್ತವೆ ವೆರಿಫಿಕೇಷನ್ಗೆ ಅಂತೇಳಿ ಇಲ್ಲೊಂದ್ಸಲ ನೋಡ್ಕೊಳ್ಳಿ. ಒಂದನೇದಾಗಿ ಎಸ್ ಎಲ್ ಸಿ ಅಥವಾ ಟೆಂತ್ ಮಾರ್ಕ್ಸ್ ಕಾರ್ಡ್ ಅಂತ ಹೇಳಿದ್ದಾರೆ, ಟೆಂತ್ ಮಾರ್ಕ್ಸ್ ಕಾರ್ಡ್ ಬೇಕು. ಅದಾದ ನಂತರ second P U C marks card ಬೇಕು. ಅದಾದ ನಂತರ first second and third year degree P G certificate ಇದ್ದರೆ P G certificate, degree certificate ಇದ್ದರೆ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಕೂಡ ಬೇಕಂತ ಹೇಳಿದ್ದಾರೆ. ಅದೇ ರೀತಿ ನಾಲ್ಕನೇದಾಗಿ ಸೆವೆನ್ ಇಯರ್ಸ್ ಸ್ಟಡಿ ಸರ್ಟಿಫಿಕೇಟ್ ಅಥವಾ ಸೆವೆನ್ ಇಯರ್ಸ್ ಡೊಮಿಸೈಲ್ ಸರ್ಟಿಫಿಕೇಟ್ ಅಂತ ಹೇಳ್ತಾರೆ. ಮತ್ತು ಕನ್ನಡ ಮೀಡಿಯಂ ಸ್ಟಡಿ ಸರ್ಟಿಫಿಕೇಟ್ ಕೂಡ ಕೇಳ್ತಾರೆ. ಕನ್ನಡ ಮಾಧ್ಯಮ ಆಗಿರ್ಬೋದು, ಗ್ರಾಮೀಣ ಮಾಧ್ಯಮ ಆಗಿರ್ಬೋದು. ಸೊ ಅಪ್ಲಿಕೇಶನ್ ಹಾಕುವಾಗ ಯಾವ ಯಾವ ಡಾಕ್ಯುಮೆಂಟ್ಗಳು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿರ್ತಾರಲ್ಲ, ಆ ಎಲ್ಲ ಡಾಕ್ಯುಮೆಂಟ್ಗಳು ತಗೊಂಡು ತಾವು ಹಾಜರಾಗಿರಬೇಕು. ಅದು ಕೂಡ seven years study certificate first ಟೆಂತ್ವರೆಗೆ ಇದ್ದಿರ್ತಾರೆ ಅಂತ ಹೇಳಿದ್ದಾರೆ. ಐದನೇದಾಗಿ ಯೂನಿವರ್ಸಿಟಿ ಮೈಗ್ರೇಷನ್ ಸರ್ಟಿಫಿಕೇಟ್ ಇದ್ದಿರುತ್ತೆ. ಸೊ ಅದು ಯೂನಿವರ್ಸಿಟಿ ಕಡೆಯಿಂದ ಬಂದಿರುತ್ತೆ ಮೈಗ್ರೇಷನ್ ಸರ್ಟಿಫಿಕೇಟ್, ಅದು ಕೂಡ ಬೇಕು. ಆರನೇದಾಗಿ ಕಾಸ್ಟ್ ಕಮ್ ಇನ್ಕಮ್ ಸರ್ಟಿಫಿಕೇಟ್ ಅಂತ ಹೇಳಿದ್ದಾರೆ. ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಕೂಡ ಕೊಡಬೇಕು ತಾವು. ಏಳನೇದಾಗಿ ಸ್ಪೆಷಲ್ ಗ್ರೂಪ್ ಸರ್ಟಿಫಿಕೇಟ್ ಕೇಳಿದ್ದಾರೆ. ಇಲ್ಲಿ ನೋಡ್ಕೋಬೋದು, ಸ್ಪೆಷಲ್ ಗ್ರೂಪ್ ಇದ್ದರೆ ತಾವು ಆ ಸರ್ಟಿಫಿಕೇಟನ್ನು ಕೊಡ್ಬೋದು. ಅಂದರೆ ಎಚ್ ಕೆ ವೃಂದದ ಅಭ್ಯರ್ಥಿಗಳಾಗಲಿ, ನಾನ್ ಎಚ್ ಕೆ ವೃಂದದ ಅಭ್ಯರ್ಥಿಗಳಾಗಲಿ, ಸ್ಪೋರ್ಟ್ಸ್ ಕೋಟಾದ ಅಭ್ಯರ್ಥಿಗಳಾಗಲಿ, ಸೊ ಅಂಥ ಒಂದು ಅಭ್ಯರ್ಥಿಗಳಿಗೆ ಸ್ಪೆಷಲ್ ಗ್ರೂಪ್ನಲ್ಲಿ ಇಟ್ಟಿರ್ತಾರೆ. ಸೊ ಆ ತಾವು ಡಾಕ್ಯುಮೆಂಟ್ ಕೂಡ ತೊಗೊಂಡು ಹೋಗಬೇಕು.
ಮುಂದೆ ನೋಡ್ಕೊಳ್ಳಿ, P S certificate issued by district medical board of concerned district ಅಂತ ಹೇಳಿದ್ದಾರೆ. ಪಿ ಎಸ್ ಸರ್ಟಿಫಿಕೇಟ್ ಇದ್ದರೆ ಪಿ ಎಸ್ ಸರ್ಟಿಫಿಕೇಟ್ ಕೂಡ ತೆಗೆದುಕೊಂಡು ಹೋಗಬೇಕು. ಮುಂದೆ Kalyana Karnataka candidates have to produce domicile certificate compulsory. So ತಾವು ಗ್ರಾಮೀಣ ಅಭ್ಯರ್ಥಿಯ ಸರ್ಟಿಫಿಕೇಟನ್ನು ಕಂಪಲ್ಸರಿಯಾಗಿ ತೆಗೆದುಕೊಂಡು ಹೋಗಬೇಕು. ಕನ್ನಡ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳು ಡೊಮಿಕಲ್ ಸರ್ಟಿಫಿಕೇಟ್ ಅಂತ ಹೇಳಿದ್ದಾರೆ, ಡೊಮಿಸಿಯಲ್ ಅಂತೇಳಿ. ಎನ್ಕ್ಲೋಸ್ ಡಾಕ್ಯುಮೆಂಟ್ಸ್ ಫಾರ್ ಇಲ್ಲಿ ಹೇಳಿದ್ದಾರೆ ನೋಡು, ಇವೆಲ್ಲ E F G H I only if applicable. So ಇಲ್ಲೇನಿದೆಲ್ಲ E F G H I, so ಇವೆಲ್ಲ ಅಪ್ಲಿಕಬಲ್ ಇದ್ದರೆ ಮಾತ್ರ ತಾವು ಈ ಡಾಕ್ಯುಮೆಂಟ್ಗಳನ್ನು ತೆಗೆದುಕೊಂಡು ಹೋಗಬಹುದು. ಯೂನಿವರ್ಸಿಟಿ ಮೈಗ್ರೇಷನ್ ಸರ್ಟಿಫಿಕೇಟ್ ಆಗಲಿ, ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಆಗಲಿ, ಅದೇ ರೀತಿ ಸ್ಪೆಷಲ್ ಗ್ರೂಪ್ ಸರ್ಟಿಫಿಕೇಟ್ ಆಗಲಿ, ಪಿ ಎಸ್ ಸರ್ಟಿಫಿಕೇಟ್ ಆಗಲಿ, ಅದಕ್ಕೆ ತಾವು ಎಲಿಜಿಬಲ್ ಇದ್ದರೆ ಮಾತ್ರ ತೆಗೆದುಕೊಂಡು ಹೋಗಬೇಕು. ಮತ್ತೆ ನೋಡ್ಕೊಳ್ಳಿ ವೀಕ್ಷಕರೇ, the above candidate has submitted the original marks card and other original certificate as note noted against S I number five. The same have been submitted to the centralised admission cell for. So ತಾವು ಅಡ್ಮಿಷನ್ ಮಾಡುವಾಗ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನೇ ಸಬ್ಮಿಟ್ ಮಾಡಬೇಕಂತ ಹೇಳಿದ್ದಾರೆ. ಕಂಪಲ್ಸರಿಯಾಗಿ ಒರಿಜಿನಲ್ ಡಾಕ್ಯುಮೆಂಟ್ಗಳನ್ನೇ ಅವ್ರು ತಗೋತಾಳೆ ವೀಕ್ಷಕರೇ. ಒರಿಜಿನಲ್ ಡಾಕ್ಯುಮೆಂಟನ್ನು ತಾವು ತಪ್ಪದೇ ಅವರಿಗೆ ಸಬ್ಮಿಟ್ ಮಾಡಬೇಕು ವೀಕ್ಷಕರೇ. ಇಲ್ಲಾಂದರೆ ತಮಗೆ ಕಾನೂನು ರೀತಿಯಾದಂಥ ಶಿಕ್ಷೆನೂ ಅವರು ಕೊಡ್ಬೋದು. ಸೊ ವೀಕ್ಷಕರೇ, ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ಯಾರೆಲ್ಲ ಬಿ ಎಡ್ಗೆ ಅಪ್ಲಿಕೇಶನ್ ಹಾಕಲ್ಲ, ಎಲಿಜಿಬಲ್ ಇದ್ದಿರ್ತಾರೆ ಮತ್ತು ಯಾರೆಲ್ಲ ಬಿ ಎಡ್ ಅಪ್ಲಿಕೇಶನ್ ಹಾಕಿದ್ದಾರೆ ಅವರಿಗೆ ಮಾಹಿತಿ ಗೊತ್ತಿಲ್ಲ ಅಂತ ಇದರಲ್ಲ, ಅಂಥ ಒಂದು ಅಭ್ಯರ್ಥಿಗಳಿಗೆ ವಿಡಿಯೋ ಒಂದನ್ನು ಶೇರ್ ಮಾಡಿಕೊಳ್ಳಿ. ನಮ್ಮ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋ ಚೆನ್ನಾಗಿ ಅನಿಸಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ.